ಪುದೀನ ಅರ್ಧ ಕಟ್ಟು, ಕೊತ್ತಂಬರಿ ಅರ್ಧ ಕಟ್ಟು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ 4, ಟೊಮೊಟೊ 2 ಇಷ್ಟು ಕಟ್ ಮಾಡಿಟ್ಕೊಂಡು, ಚಿಕನು 3/4 ಕೆಜಿಯಷ್ಟು ಚಿಕನನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದು ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಇಷ್ಟನ್ನು, ಮತ್ತು ಒಗ್ಗರಣೆಗೆ ಪಲಾವ್ ಎಲೆ, ಸ್ಟಾರು, ಕಸೂರಿ ಮೇಥಿ, ಒಂದೆರಡು ಪೀಸ್ ಚಕ್ಕೆ, ಒಂದು 4 ಲವಂಗ, ಇಷ್ಟು ಒಗ್ಗರಣೆ ಎಣ್ಣೆಗೆ. ರುಬ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟು ಎಲ್ಲ ಹಾಕ್ಕೊಂಡು, ಕೊತ್ತಂಬರಿ ಅರ್ಧ ಕಟ್ಟು, ಪುದೀನ ಅರ್ಧ ಕಟ್ಟು, ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ. ಇದು ಮೀಡಿಯಮ್ ಖಾರಕ್ಕೆ ಎಷ್ಟು ಬೇಕಾಗ್ತದೆ ಹಸಿಮೆಣ್ಸಿನ್ಕಾಯಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳಿ. ಶುಂಠಿ ಒಂದು ಸ್ವಲ್ಪ ದಪ್ಪದಷ್ಟು, ಬೆಳ್ಳುಳ್ಳಿ ಒಂದು 3 ಗೆಡ್ಡೆ, ನಾಟಿ ಬೆಳ್ಳುಳ್ಳಿ ಅದಕ್ಕೆ ಸಣ್ಣ 3 ಗೆಡ್ಡೆ ತೊಗೊಂಡಿದ್ದೀನಿ. ದಪ್ಪ ಬೆಳ್ಳುಳ್ಳಿ ಆದರೆ 2 ಗೆಡ್ಡೆ ತೊಗೊಳ್ಳಿ. ಶುಂಠಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು, ಎರಡು ನಿಂಬೆಹಣ್ಣಷ್ಟು ಗಾತ್ರದಷ್ಟು ಶುಂಠಿ ಎಷ್ಟು ಹಾಕ್ಕೊಂಡು ಚೆನ್ನಾಗಿ ನೀರು ಇಲ್ದಂಗೆ ಫ್ರೈ ಮಾಡ್ಕೊಳ್ಳೋಣ. ಒಂದು 150 ಗ್ರಾಮ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಪಲಾವ್ ಎಲೆ, ಕಸೂರಿ ಮೇಥಿ, ಸ್ಟಾರು, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೋತಾ ಇದ್ದೀನಿ. ಇನ್ನೂ ಬೇಕಾದರೆ ಪಲಾವ್ <coughs> ಸಾಮಾನುಗಳನ್ನು ಹಾಕ್ಕೋಬೋದು. ಇಷ್ಟೆಲ್ಲ ಹಾಕ್ಕೊಂಡು 2 ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇಷ್ಟನ್ನು ಹಾಕ್ಕೊಂತ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 2 ಸ್ಮಾಲ್ ಟೊಮೊಟೊ ಎತ್ಕೊಂಡಿದ್ದೆ, ಆ್ಯಪಲ್ ಟೊಮೆಟೊ. ಇದೆಲ್ಲ ಫ್ರೈ ಆದಮೇಲೆ ತರ್ತರಿಯಾಗಿ ಸ್ವಲ್ಪ ನೀರು ಹಾಕೊಳ್ದೆ ರುಬ್ಕೊಂಡಿದ್ದೆ. ಇದು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ರುಬ್ಕೊಂಡಿರೋ ಮಸಾಲವನ್ನು ನೀರು ಹಾಕ್ಕೊಳ್ದೆ ರುಬ್ಕೊಂಡಿದ್ದೆ. ನೀರು ಹಾಕ್ಕೊಳ್ದೆ ರುಬ್ಕೊಂಡಿದ್ದೆ. ಗಟ್ಟಿ ಬರ್ತೈತೆ, ಗಟ್ಟಿ ಬರಬೇಕು ಅದು ಮಸಾಲ. ವಾಸನೆ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಅದೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೊಳೆದಿಟ್ಕೊಂಡಿರೋ 3/4 ಕೆಜಿ ಚಿಕನನ್ನು ಬರೀ ಖಂಡವಾಗಿ ಪೀಸ್ ಇರೋ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉರಿಬೇಕಾದ್ರೆ ಉಪ್ಪು ಹಾಕ್ಕೊಂಡೆ ಚಿಕನ್ಗೆಲ್ಲ ಉಪ್ಪು ಇಟ್ಕೊಂಡ್ರೆ ಚೆನ್ನಾಗಿ ರುಚಿ ಬರುತ್ತೆ. ಉಪ್ಪು ಚಿಕನ್ಗೆಲ್ಲ ಉಪ್ಪು ಹಿಡ್ಕೊಂಡಂಗಿದ್ರೆ, ಉರಿಬೇಕಾದ್ರೇ ಉಪ್ಪು ಹಾಕ್ಕೊಂಡ್ರೆ, ಚಿಕನ್ನ ಫ್ರೈ ಮಾಡುವಾಗಲೇ ಉಪ್ಪು ಹಾಕ್ಕೊಂಡ್ರೆ ಚಿಕನ್ಗೆಲ್ಲ ಉಪ್ಪು ಹಿಡ್ದಿರ್ತೈತೆ. ಇಲ್ಲಾಂದರೆ ರೈಸಿಗೆ ಮಾತ್ರ ಉಪ್ಪು ಹಿಡ್ಕೊಂಡು ಬಿರಿಯಾನಿ ರೈಸ್ಗೆ, ಚಿಕನ್ಗೆ ಉಪ್ಪಿಲ್ಲದೆ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇರುತ್ತೆ. ಸ್ವಲ್ಪ ಪ್ಲೇಟ್ ಮುಚ್ಚಿ ಸ್ವಲ್ಪ ಹಾಗೆ ಬೇಯಲಿ, ಸಿಮ್ಮಲ್ಲೂ ಇಡೋಣ ಗ್ಯಾಸನ್ನು. ಇವಾಗ ಎಷ್ಟು ಬೇಕು ಅಷ್ಟು ಅಳತೆಗೆ ನೀರು ಹಾಕ್ಕೊಳ್ಳೋಣ. ನಾನಿಲ್ಲಿ ಮಾಡ್ತಿರೋದು ಅರ್ಧ ಕೆಜಿ ಬಿರಿಯಾನಿ. ಅರ್ಧ ಕೆಜಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಪ್ಲೇಟ್ ಮುಚ್ಚಿ ನೀರು ಕುದಿಯೋಕ್ಕೆ ಬಿಡೋಣ. ನೀರು ಕುದ್ದಾದಮೇಲೆ ಅರ್ಧ ಕೆಜಿ ಅಕ್ಕಿಯನ್ನು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿ ಯಾಕೆ ಇಟ್ಕೊಬೇಕಂದ್ರೆ ಚೆನ್ನಾಗಿ ಉದುರುವಾಗಿ ಬರುತ್ತೆ, ಅದರಿಂದ ನೆನೆಸಿಟ್ಕೊಬೋದು. ಇಲ್ಲ ನೀವು ಸೋನಾ ಮಸೂರಿ ರೈಸ್ ಮಾಡ್ತೀವಂದರೆ ನೆನೆಸೋದು ಬೇಡ. ಇವಾಗ 5 ನಿಮಿಷ ನೆನೆಸಿ ತೊಳೆದು ಇಟ್ಕೊಂಡು ನೆನೆಸಿರೋ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಕುದೀತಿರೋ ನೀರಿಗೆ. ಅಕ್ಕಿ ಎಲ್ಲ ಹಾಕ್ಕೊಂಡ್ಮೇಲೆ ಇವಾಗ ಉಪ್ಪು ರುಚಿ ನೋಡಿ, ಉಪ್ಪು ಖಾರ ಕರೆಕ್ಟಾಗಿ ಹಿಡ್ದಿದ್ರೆ ಏನು ಬೇಡ. ಉಪ್ಪು ಏನಾರು ಕಮ್ಮಿ ಆಗಿದ್ದರೆ ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಬೋದು. ಉಪ್ಪು ಸ್ವಲ್ಪ ಉಪ್ಪನ್ನು ಫ್ರೈ ಮಾಡಾಗ ಹಾಕಿರ್ತೀವಿ. ಇವಾಗ ಸ್ವಲ್ಪ ಉಪ್ಪು ಬೇಕಾದರೆ ಹಾಕ್ಕೊಬೋದು ರುಚಿಗೆ. ನೀರು ಚೆನ್ನಾಗಿ ಸುಂದ್ಮೇಲೆ ರೈಸ್ನ ನೋಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಅಂಡಿ ಹಿಡ್ಕೊಂಡ್ಬಿಡ್ತೈತೆ. ರೈಸ್ ನೋಡಿ ನೀರು ಚೆನ್ನಾಗಿ ಸುಂಡಿದ ಮೇಲೆ ಸ್ವಲ್ಪ ನೀರು ಇರಬೇಕಾದ್ರೇ ಸ್ವಲ್ಪ ಬೇವು ಇದ್ರ ಥರ ಇನ್ನೂ ಸ್ವಲ್ಪ ನೀರು ಐತೆ ಅನ್ನೋ ಟೈಮಲ್ಲಿ ನೀವು ಅದನ್ನ ಒಂದು ಪ್ಲೇಟ್ ಮುಚ್ಚಿ ಮೇಲೆ ಬಾರದ ಪಾತ್ರೆ ನೀರು ತುಂಬಿರೋದು ನೋಡಿ, ಈ ಥರ ಇದ್ದಾಗ ನೀರು ಇನ್ನೂ ಸ್ವಲ್ಪ ಇದೆ, ಆವಾಗ ಅನ್ನ ಸ್ವಲ್ಪ ಒಂದು 80% ರೈಸ್ ಆಗಿರುತ್ತೆ ಅನ್ನೋ ಚೆಕ್ ಮಾಡಿಕೊಂಡು, ಇನ್ನು 20% ಇರ್ತೈತೆ, ಇನ್ನೂ ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಅನ್ನ ಅಕ್ಕಿ ಅಕ್ಕಿ ಥರ ಇದ್ದಾಗ ಒಂದು ಪ್ಲೇಟ್ ಮುಚ್ಚಿ ಅದಕ್ಕೆ ದೊಡ್ಡದಾಗಿ ಪಾತ್ರೆ ನೀರು ತುಂಬಿಟ್ಟರೆ ಅದು ದಮ್ಮಲ್ಲೇ ಬಿರಿಯಾನಿ ಆಗುತ್ತೆ. ನೋಡಿ, ಈ ಥರ ಉದ್ದುದ್ರಾಗಿ ಬರುತ್ತೆ. ಈ ಥರ ಮಾಡಿದ್ರೆ ಅಂದರೆ ಸ್ವಲ್ಪ ಅಕ್ಕಿ ಇನ್ನೂ ಸ್ವಲ್ಪ ಬೇಯೋ ಟೈಮ್ ನೀರು ಒಂಚೂರು ಸ್ವಲ್ಪ ಇದ್ದಾಗ ಒಂದು ಸ್ವಲ್ಪ ಅನ್ನ ಅಕ್ಕಿ ಇನ್ನೂ ಬೇಯಬೇಕು ಅನ್ನೋದೊಂದು 20% ಅಷ್ಟು ಬೇಯಬೇಕು ಅಂದಾಗ ಒಂದು ಪ್ಲೇಟ್ ಮುಚ್ಚಿ ಮೇಲೆ ಸ್ವಲ್ಪ ನೀರು ಹಾಕೋ ಪಾತ್ರೆನ ಇಟ್ಟು ಬಿರಿಯಾನಿ ರೆಡಿಯಾಗಿದೆ. ನೋಡಿ ಎಷ್ಟು ರೈಸ್ ಎಷ್ಟು ಉದ್ರವಾಗಿ ಬಂದಿದೆ, ಮುದ್ದೆನೇ ಆಗಿಲ್ಲ. ಈ ಥರ ನಾವು ಹೇಳ್ದಂಗೆ ಒಂದು ಪ್ಲೇಟ್ ಮುಚ್ಚಿ ನೀರು ಪಾತ್ರೆ ನೀರು ತುಂಬಿ ಪಾತ್ರೆ ಇಲ್ಲಾಂದರೆ ಬಾರೂದು ಯಾವ್ದಾರ ವಸ್ತುನ ಇಟ್ಟರೆ ಇಷ್ಟು ಉಪ್ಪು ಉದ್ರವಾಗಿ ಬಿರಿಯಾನಿ ರೆಡಿಯಾಗುತ್ತೆ. ನೀವು ಒಮ್ಮೆ ಮನೆ.